ಇವತ್ತು ಈ ಮೇಲ್ಛಾವಣಿಯನ್ನು ನಿರ್ಮಿಸಿಕೊಟ್ಟಂಥ ನಮ್ಮ ಪ್ರಭಾಕರ್ ಅವರನ್ನು ನಾನು ಶ್ಲಾಘಿಸಬೇಕಾಗ್ತದೆ. ಇದೊಂದೇ ಅಲ್ಲ, ಇನ್ನೂ ಅನೇಕ ಕಾರ್ಯಗಳನ್ನು, ಒಳ್ಳೆಯ ಕಾರ್ಯಗಳನ್ನು ಅವರು ತಾಲೂಕಿನಾದ್ಯಂತ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಇನ್ನಷ್ಟು ಶಕ್ತಿ ಕೊಡಲಿ, ಇನ್ನಷ್ಟು ಜನರಿಗೆ ಸಹಾಯ ಮಾಡುವಂಥ ಬುದ್ಧಿ ಅವರಿಗೆ ಕೊಡಲಿ ಅಂತ ಹೇಳ್ತಾ ನಾನು ಒಂದು ಎರಡು ಮಾತನ್ನ ಅಂಬೇಡ್ಕರ್ ಅವರ ಬಗ್ಗೆ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ಒಂದು ಸಮಾರಂಭದ ಮುಖ್ಯ ಅತಿಥಿಗಳಾದಂಥ ಪ್ರಭಾಕರ್ ಅವರೇ, ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರಾದಂಥ ಶ್ರೀನಿವಾಸ್ ಅವರೇ, ಬೈರ್ಕೂರ್ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದಂಥ ಅಶೋಕ್ ಅವರೇ, ಪೆತ್ತಾಂಡಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಶಂಕರ್ ಅವರೇ, ಆತ್ಮೀಯರಾದಂಥ ನಮ್ಮ ಪೆದ್ದೂರು ಭರತಪ್ಪ ಅವರೇ, ನಾನು ಮುಖ ನೋಡ್ತಾ ಇದ್ದೀನಿ, ನಮ್ಮ ನಾಗಪ್ಪನವರೇ, ಲಕ್ಷ್ಮೀನಾರಾಯಣವರೇ, ವೆಂಕಟರಾಮಪ್ಪನವರೇ, ಗದ್ದರ್ ಅವರೇ, ಎಲ್ಲ ಭರತ್ ಅವರೇ, ನಮ್ಮ ರಾಜಪ್ಪನವರೇ, ಗ್ರಾಮ ಪಂಚಾಯಿತಿ ಸದಸ್ಯರೇ, ಎಲ್ಲ ಬುಧಗಿರಿ ಗ್ರಾಮ ಪಂಚಾಯಿತಿಯ ನಮ್ಮ ಮುಖಂಡರೇ, ಆತ್ಮೀಯ ಬಂಧುಗಳೇ, ಎಲ್ಲ ಪತ್ರಕರ್ತ ಮಿತ್ರರೇ, ನಿಜಕ್ಕೂ ಕೂಡ ಇವತ್ತು ಭಾಳ ಸಂತೋಷವಾದಂಥ ವಿಚಾರ. ಅನೇಕ ಬಾರಿ ನಾವು ಈ ಒಂದು ರಸ್ತೆಯಲ್ಲಿ ಹೋಗುವಾಗ ಅಂಬೇಡ್ಕರ್ ಅವ್ರನ್ನ ಮೇಲ್ಛಾವಣಿ ಇಲ್ಲದೆ ಇರೋದನ್ನು ನೋಡಿ ಭಾಳ ದುಃಖ ಆಗ್ತಾಯಿತ್ತು. ಏನಪ್ಪ ಈಗ ಮೇಲ್ಛಾವಣಿ ಇಲ್ಲದೆ ಇದೆಯಲ್ಲ ಅಂತ ಅನೇಕ ಸಾರಿ ನಮ್ಮ ಸ್ನೇಹಿತರನ್ನ ಕೂಡ ಕೇಳಿದ್ದೀನಿ. ಇವತ್ತು ಈ ಮೇಲ್ಛಾವಣಿಯನ್ನು ನಿರ್ಮಿಸಿಕೊಟ್ಟಂಥ ನಮ್ಮ ಪ್ರಭಾಕರ್ ಅವರನ್ನು ನಾನು ಶ್ಲಾಘಿಸಬೇಕಾಗ್ತದೆ. ಇದೊಂದೇ ಅಲ್ಲ, ಇನ್ನೂ ಅನೇಕ ಕಾರ್ಯಗಳನ್ನು, ಒಳ್ಳೆಯ ಕಾರ್ಯಗಳನ್ನು ಅವರು ತಾಲೂಕಿನಾದ್ಯಂತ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಇನ್ನಷ್ಟು ಶಕ್ತಿ ಕೊಡಲಿ, ಇನ್ನಷ್ಟು ಜನರಿಗೆ ಸಹಾಯ ಮಾಡುವಂಥ ಬುದ್ಧಿ ಅವರಿಗೆ ಕೊಡಲಿ ಅಂತ ಹೇಳ್ತಾ ನಾನು ಒಂದು ಎರಡು ಮಾತನ್ನು ಅಂಬೇಡ್ಕರ್ ಅವರ ಬಗ್ಗೆ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತೇನಾದರೂ ಅಂಬೇಡ್ಕರ್ರ ವಿಚಾರಧಾರೆಯನ್ನು ಅಳವಡಿಸಿ, ದಯವಿಟ್ಟು ಫೋನ್ ಯಾರಾದರೂ ಮಾತಾಡ್ತಾ ಇದ್ರೆ ಆಚೆ ಹೋಗಿ, ఏమంత అట్లా అర్జెంట్ ఉంటే అవతలపై మాట్లాడండి దయపెట్టి. నేను మాట్లాడి మీరు మాట్లాడుతూ ఉంటే ప్రయోజనం అయ్యలే. ಈಗ ಏನಾದರೂ ಅಂಬೇಡ್ಕರ್ ಅವರ ವಿಚಾರವನ್ನ, ಅಂಬೇಡ್ಕರ್ರ ದಾರಿಯನ್ನ ಪಾಲಿಸ್ತಾ ಇದ್ದೀವಿ ಅಂತಂದ್ರೆ ನಮ್ಮ ಹಾಲು ಒಕ್ಕೂಟ.
ಹಾಲು ಒಕ್ಕೂಟದಲ್ಲಿ ಒಂದು ಸೊಸೈಟಿ ಎಲ್ಲಿ ಒಂದು ನಮ್ಮ ಹಾಲಿನ ಡೈರಿ ಇದೆಯೋ ಅಲ್ಲಿ ಎಲ್ಲರ ಹಾಲನ್ನು ಕೂಡ ಸ್ವೀಕಾರ ಮಾಡ್ತೀವಿ, ಹೌದಾ ಇಲ್ವಾ? ಆಮೇಲೆ ಜಾ ಆಮೇಲೆ ಎಲ್ಲರೂ ಕೂಡ ಯಾವ ಜಾತಿ ಆದರೂ ಕೂಡ ಒಂದೇ ಲೈನಲ್ಲಿ ಬಂದು ಹಾಲನ್ನು ಹಾಕಬೇಕು. ಅವನು ಸಾಹುಕಾರ ಇರ್ಬೋದು, ಅವನು ಬಡವರು ಇರ್ಬೋದು, ಅವನು ಯಾವುದು ಕೆಳಗಿನ ಜಾತಿ ಇರ್ಬೋದು, ಕೆಳಗಿನ ಜಾತಿ ಅಂತಿಲ್ಲ, ನಾವು ಅದನ್ನ ತಯಾರು ಮಾಡ್ಕೊಂಡಿರೋದಷ್ಟೇ. ಯಾವುದೇ ಜಾತಿ ಆದರೂ ಕೂಡ ಹಾಲಿನ ಡೈರಿನಲ್ಲಿ ಕ್ಯೂನಲ್ಲಿ ಬಂದು ನಿಂತ್ಕೊಂಡು ಹಾಲು ಹಾಕಬೇಕು. ಅವರ ಎಲ್ಲರ ಹಾಲು ಕೂಡ ಬಿಳಿದಾಗೆ ಇರತಕ್ಕಂಥದ್ದು. ಆ ಒಂದು ನಿಟ್ಟಿನಲ್ಲಿ ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನ ಏನಾದರೂ ಪಾಲಿಸ್ತಾ ಇದ್ದೀವಿ ಅಂದರೆ ನಮ್ಮ ಹಾಲು ಒಕ್ಕೂಟ ಹಾಲಿನ ಡೈರಿನಲ್ಲಿ ಇವತ್ತಿಗೂ ನಾವು ಅವರ ವಿಚಾರಧಾರೆಯನ್ನ ಪಾಲಿಸ್ತಾ ಇದ್ದೀವಿ. ಬಂಧುಗಳೇ, ಅಂಬೇಡ್ಕರ್ ಅಂದ್ರೆ ಬರೀ ಒಬ್ಬ ವ್ಯಕ್ತಿ ಅಲ್ಲ, ಅವರೊಂದು ಶಕ್ತಿ. ಇವತ್ತು ಏನಾದರೂ ಈ ಪ್ರಪಂಚದಲ್ಲಿ ತುಳಿತಕ್ಕೊಳಗಾದವರಿಗೆ ನಾನಿದ್ದೀನಿ ಅಂತ ತೋರಿಸ್ಕೊಟ್ಟಂತ ಒಬ್ಬ ಧೀಮಂತ ವ್ಯಕ್ತಿ ಅಂಬೇಡ್ಕರ್ ಅವರು. ಅನೇಕ ಅನೇಕ ಅವಮಾನಗಳನ್ನ ಅನುಭವಿಸಿದ್ರು ಕೂಡ ತುಳಿತಕ್ಕೊಳಗಾದವರ ಪರವಾಗಿ ನಿಂತ್ಕೊಂಡು ಈ ಒಂದು ದೇಶಕ್ಕೆ ಸಂವಿಧಾನವನ್ನ ಬರೆದಂತ ಅದೇ ಮೇರು ವ್ಯಕ್ತಿ ಅಂಬೇಡ್ಕರ್ ಅವರು. ಬಹುಶಃ ನಿಮಗೆ ಆ ಸಂವಿಧಾನದಲ್ಲಿ ಏನೇನಿದೆ ಅನ್ನೋದು ಬಹಳ ಜನ ಗೊತ್ತಿಲ್ಲದೆ ಇರತಕ್ಕಂಥ ವಿಚಾರ. ಇವತ್ತು ಭಾರತ ದೇಶದಲ್ಲೇ ಅಲ್ಲ, ಪ್ರಪಂಚದಲ್ಲೇ ಲಿಖಿತ ಸಂವಿಧಾನ, ಅತಿ ದೊಡ್ಡ ಲಿಖಿತ ಸಂವಿಧಾನ ಅಂತಂದ್ರೆ ಭಾರತದ ಸಂವಿಧಾನ. ಬರವಣಿಗೆಯಲ್ಲಿರ್ತಕ್ಕಂಥದ್ದು, ಬರವಣಿಗೆಯಲ್ಲಿರ್ತಕ್ಕಂಥ ಸಂವಿಧಾನ ಅತಿ ದೊಡ್ಡದಾದ ಪ್ರಪಂಚದಲ್ಲಿದೆ ಅಂದ್ರೆ ಅದು ಭಾರತದ ಸಂವಿಧಾನ. ಇಂಥ ಒಂದು ಸಂವಿಧಾನವನ್ನ ರೂಪಿಸಿದಂಥ ವ್ಯಕ್ತಿ ಡಾಕ್ಟರ್ ಅಂಬೇಡ್ಕರ್. ಈ ಸಂವಿಧಾನದಲ್ಲಿ ಎಲ್ರಿಗೂ ಕೂಡ ಸಮಾನತೆಯನ್ನ ಘೋಷಣೆ ಮಾಡಿದಂಥ ವ್ಯಕ್ತಿ. ಎಲ್ಲರೂ ಕೂಡ ನಾವು ಸಮಾನರು, ಜಾತೀಯತೆ ಇಲ್ಲ, ಎಲ್ಲರೂ ಕೂಡ ಮನುಷ್ಯರೇ. ಯಾಕೆ ನನ್ನ ಮೈ ಕೊಯ್ದ್ರೆ ರಕ್ತ ಬಿಳಿದಾಗಿ ಬರುತ್ತಾ? ನಿಮ್ಮ ಇದನ್ನೇನಾದರೂ ಕೊಯ್ದ್ರೆ ಯಾರಾದರೂ ಕ ಕೀಳು ಜಾತಿ ಅಂತೇಳಿ ಕೊಯ್ದ್ರೆ ಅವ್ರ ರಕ್ತ ಕೆಂಪಾಗಿ ಬರುತ್ತಾ? ಎಲ್ಲರ ರಕ್ತ ಕೂಡ ಕೆಂಪಾಗಿಯೇ ಬರ್ತಕ್ಕಂಥದ್ದು. ಆದರೆ ಒಂದೇ ಒಂದನ್ನ ಹೇಳ್ತೀನಿ ಇವತ್ತು, ಅಂಬೇಡ್ಕರನ್ನ ಎಲ್ಲ ಜನಾಂಗದ ನಾಯಕ ಅನ್ನೋದನ್ನ ಕೆಲವರು ಮರೆತು ಬಿಟ್ಟಿದ್ದಾರೆ. ಅಂಬೇಡ್ಕರ್ ಅವರನ್ನ ಕೆಲವೇ ಜನಗಳ ನಾಯಕನಾಗಿ ಬಿಂಬಿಸ್ತಾ ಇದ್ದಾರೆ, ಮತ್ತೆ ಅದು ಕೂಡ ಅಕ್ಷಮ್ಯ ಅಪರಾಧ. ಅಂಬೇಡ್ಕರ್ ಅವರನ್ನ ಎಲ್ಲರನ್ನ ಸೇರಿಸ್ಕೋಬೇಕು, ಎಲ್ಲ ಜಾತಿಯವರನ್ನ ಸೇರಿಸ್ಕೊಂಡು ನಾವು ಅಂಬೇಡ್ಕರನ್ನ ಪೂಜಿಸಬೇಕಾಗ್ತದೆ, ಅವರ ವಿಚಾರಧಾರೆಗಳನ್ನ ನಾವು ಅಳವಡಿಸ್ಕೋಬೇಕಾಗ್ತದೆ. ಈ ಒಂದು ನಿಟ್ಟಿನಲ್ಲಿ ನನಗೊಂದು ಒಳ್ಳೆಯ ಒಂದು ಎಕ್ಸಾಂಪಲ್ ಇದೆ, ಅದು ಹೇಳ್ತೀನಿ, ದಯವಿಟ್ಟು ಪ್ರೆಸ್ ಅವರು ದಯವಿಟ್ಟು ಅದನ್ನ ಹಾಕ್ಬೇಡಿ. ನಾನು ಎಂ ಎ ಅಂಬೇಡ್ಕರ್ ಅವರ ಪುಸ್ತಕನ ಅಷ್ಟು ದೀರ್ಘವಾಗಿ ನೋಟ್ಸ್ ಮಾಡಿಕೊಂಡು ಇವತ್ತಿಗೂ ಕೂಡ ನನ್ನ ನೋಟ್ಸ್ ಹಾಗೇ ಇದೆ, ನನ್ನ ಹತ್ರನೇ ಇದೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅಂಬೇಡ್ಕರ್ ಅವರು ಅವರ ಪಡೆದಿರ್ತಕ್ಕಂಥ ಜ್ಞಾನ ಅಪಾರವಾದದ್ದು. ಅವರು ಎಷ್ಟು ಡಿಗ್ರಿಗಳು ಪಡ್ಕೊಂಡಿದ್ದಾರೆ ಅದನ್ನ ನೋಡಿದ್ರೆ ಅದನ್ನ ನಾವು ಯಾ ಯಾರು ಕೂಡ ಅವರ ಹತ್ರ ಕೂಡ ಹೋಗೋದಿಕ್ಕಾಗಲ್ಲ. ಇಂಥ ವ್ಯಕ್ತಿ ನಮ್ಮ ಒಡನೆ ಇದ್ದರು, ನಮಗೆ ಒಳ್ಳೆ ದಾರಿಯನ್ನು ಬಿಟ್ಟೋಗಿದ್ದಾರೆ. ಅಂಥವರ ದಾರಿನಲ್ಲಿ ನಾವು ನಡೆಯೋದು ಬಹಳಷ್ಟು ಒಳ್ಳೆಯದು ಅಂತ ಹೇಳ್ತಾ, ಅಂಬೇಡ್ಕರ್ ಅವರು ಒಂದು ಜನಾಂಗದ ನಾಯಕರಲ್ಲ, ಅಂಬೇಡ್ಕರ್ ಅವರು ಎಲ್ಲ ಜನಾಂಗದ ನಾಯಕರು, ಅವರು ಎಲ್ರಿಗೂ ಸ್ವೀಕಾರಾರ್ಹರಾದ್ರು ಅಂತೇಳಿ ಹೇಳ್ತಾ, ಇವತ್ತು ಏನು ಇಲ್ಲಿ ಮೇಲ್ಛಾವಣಿ ನಿರ್ಮಿಸಿಕೊಟ್ಟಿದ್ದೀರೋ ಅವ್ರಿಗೆ ಒಳ್ಳೇದಾಗ್ಲಿ, ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.